ಇವತ್ತು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ರನ್ನ ಬೆಳಗಲಿಯಲ್ಲಿರುವ ಶ್ರೀ ಬಂದಲಕ್ಷ್ಮಿ ದೇವಸ್ಥಾನದ ಮಹಿಮೆ ಇತಿಹಾಸದ ಬಗ್ಗೆ ತಿಳಿಯೋಣ. ಬಂದಲಕ್ಷ್ಮೀ ದೇವಿಯು ಮಲೆನಾಡಿನ ಊರಿನಿಂದ ಹೊಸಪೇಟೆ ಗ್ರಾಮದ ಮೂಲಕ ಮರಳುಗಾಡಿಯ ಮೂಲಕ ಈ ಗ್ರಾಮಕ್ಕೆ ಬರುತ್ತಾಳೆ. ಆ ಸಮಯದಲ್ಲಿ ಈ ಗ್ರಾಮಕ್ಕೆ ಗಿಜಗನಹಳ್ಳಿ ಎಂದು ಕರೆಯುತ್ತಿದ್ದರು. ಬಂದಲಕ್ಷ್ಮಿಯ ಈ ಗ್ರಾಮಕ್ಕೆ ಬಂದ ನಂತರ ಮಳೆ ಬೆಳೆಗಳು ಉತ್ಕೃಷ್ಟವಾದವು ಎಂದು ಹಿರಿಯರು ಹೇಳುತ್ತಾರೆ. ಈ ತಾಯಿಯು ಪ್ರತಿನಿತ್ಯ ಪರಮಾನಂದ ಮಹಾರಾಜರ ವಾಸಿಸುವ ಸ್ಥಳವಾದ ಗುಡ್ಡಕ್ಕೆ ಹೋಗಿ ಪೂಜೆ ಪುನಸ್ಕಾರ ಮಾಡುತ್ತಿದ್ದಳು. ಆ ಸಮಯದಲ್ಲಿ ಈ ಪ್ರದೇಶವನ್ನು ಆಳುತ್ತಿದ್ದ ರಾಜನು ಇವಳ ಪ್ರತಿನಿತ್ಯ ಆರತಿ ಪೂಜೆ ಆ ಗುಡ್ಡದ ಮೇಲೆ ಇರುವ ಮುನಿಗೆ ಮಾಡುವುದು ಸಹಿಸದೆ ಈ ರಾಜ್ಯವನ್ನು ಆಳುವವನು ನಾನು, ನನ್ನ ಪೂಜೆ ಮಾಡಬೇಕು ಎಂದು ಹೇಳುತ್ತಾನೆ. ರೂಪವತಿಯಾದ ಬಂದಲಕ್ಷ್ಮೀ ದೇವಿಯು ರಾಜನ ಮಾತನ್ನು ತಿರಸ್ಕರಿಸುತ್ತಾಳೆ. ಕೋಪಿಷ್ಠನಾದ ರಾಜನು, ನೀನು ನನ್ನವಳಾಗು, ಆಗ ನಿನಗೆ ಗುಡ್ಡದ ಮೇಲಿರುವ ವ್ಯಕ್ತಿಗಿಂತ ಹೆಚ್ಚಾಗಿ ನಿನಗೆ ಬೇಡಿದ ವರವನ್ನು ಕೊಡುವೆ ಎಂದನು. ಆಗ ಬಂದ ಲಕ್ಷ್ಮೀದೇವಿಯು, ನೀನೇ ಏನು ಕೊಟ್ಟರೂ ನಿನಗಿಂತ ಹೆಚ್ಚಿನದನ್ನು ನಮ್ಮ ಅಣ್ಣ ಪರಮಾನಂದ ಅಜ್ಜನು ಕೊಡುವನು ಎನ್ನುತ್ತಾಳೆ. ಕೋಪಿಷ್ಠನಾದ ರಾಜನು ಪರಮಾನಂದ ಅಜ್ಜನನ್ನು ಹತ್ತಿರ ಹೋಗುತ್ತಾರೆ. ನಿಮ್ಮ ಬಗ್ಗೆ ಬಂದ ಲಕ್ಷ್ಮೀದೇವಿಯು ಕೇಳಿದ ವರವನ್ನು ಕೊಡುತ್ತೀಯಂತೆ, ನನಗೆ ಒಂದು ವರವನ್ನು ಕೊಡು. ನಾ ಕೇಳಿದ ವರವನ್ನು ನೀನು ಕೊಡದಿದ್ದರೆ ಸೋತೆ ಎಂದು ತಿಳಿದುಕೋ. ಹಾಗೆ ಶ್ರೀ ಬಂದ ಲಕ್ಷ್ಮೀದೇವಿಯನ್ನು ನನ್ನ ಅರಮನೆಗೆ ಕಳುಹಿಸು ಎಂದು ಹೇಳುತ್ತಾನೆ. ಆಗ ಪರಮಾನಂದ ಅಜ್ಜರು, ಕೇಳು, ನಿನ್ನ ವರ ಏನೆಂದು ಕೇಳು. ಆಗ ರಾಜನು, ಈ ಗಿಜಗನಹಳ್ಳಿಯಲ್ಲಿ ಹೊನ್ನವನ್ನು ಹಾರಿಸು, ಅಂದರೆ ಬಂಗಾರದ ಮಳೆಯನ್ನು ಹಾರಿಸು ಎಂದು ಹೇಳುತ್ತಾರೆ. ಆಗ ಪರಮಾನಂದ ಅಜ್ಜರು ತನ್ನ ಕಂಬಳಿಯನ್ನು ಎತ್ತಿ ಹಾರಿಸಿದರು. ಆಗ ಗಿಜಗನಹಳ್ಳಿಯು ಹೊನ್ನ ನಾಡಾಯಿತು, ಅಂದರೆ ಬಂಗಾರದ ಮಳೆಯಾಯಿತು. ಇದರಿಂದ ಗ್ರಾಮದ ಜನರು ಶ್ರೀಮಂತರಾದರು. ಆಗ ರಾಜನ ಹತ್ತಿರ ಕೆಲಸ ಮಾಡಲು ಆಳುಗಳು ಬರುವುದು ಕಡಿಮೆಯಾಗಿ ನಿಂತು ಹೋಯಿತು. ಆಗ ರಾಜನಿಗೆ ಜೀವನ ನಡೆಸುವುದು ತುಂಬ ಕಷ್ಟವಾಯಿತು. ಆಗ ತಾನು ಮಾತು ಆಡಿದ್ದು ತಪ್ಪಾಯಿತು ಎಂದು ರಾಜನಿಗೆ ಮನವರಿಕೆ ಆಯಿತು. ಆಗ ಅವನು ಬಂದ ಲಕ್ಷ್ಮಿಯ ಹತ್ತಿರ ಬಂದು ಕಾಲು ಬೀಳುತ್ತಾನೆ. ನನ್ನ ಅಹಂಕಾರದಿಂದ ನನಗೆ ಈ ರೀತಿ ಪರಿಸ್ಥಿತಿ ಬಂದಿತು, ಇದರಿಂದ ನನ್ನನ್ನು ಹಾಗೂ ನನ್ನ ಜನರನ್ನು ಪಾರು ಮಾಡು ಎಂದು ಕೇಳಿಕೊಳ್ಳುತ್ತಾನೆ. ಸತ್ಯವಂತರ ಏಳಿಗೆಯಲ್ಲಿ ದುಷ್ಟರು ನಾಶವಾಗಲಿ ಎಂದು ಕೇಳಿಕೊಳ್ಳುತ್ತಾನೆ. ಇಬ್ಬರು ಜೊತೆಗೂಡಿ ಪರಮಾನಂದ ಅಜ್ಜರ ಹತ್ತಿರ ಹೋಗಿ ಕೇಳಿಕೊಳ್ಳುತ್ತಾರೆ. ರಾಜನು ಪರಮಾನಂದರ ಹತ್ತಿರ ಕ್ಷಮೆ ಕೇಳಿಕೊಳ್ಳುತ್ತಾನೆ. ಮೊದಲಿನಂತೆ ಆಗಲಿ ಎಂದು ಬೇಡಿಕೊಳ್ಳುತ್ತಾನೆ. ಆಗ ಪರಮಾನಂದ ಅಜ್ಜರು ಬೆಂಕಿಯ ಮಳೆ, ನೀರಿನ ಮಳೆ, ಮಣ್ಣಿನ ಮಳೆ ಆಯಿತು. ಮೊದಲಿನಂತೆ ಬೆಳಗಲಿ ಆಯಿತು. ದಕ್ಷಿಣ ಭಾಗದಲ್ಲಿ ಘಟಪ್ರಭಾ ನದಿ, ಉತ್ತರಕ್ಕೆ ಕೃಷ್ಣಾ ನದಿ, ಈ ಎರಡೂ ನದಿಗಳ ನಡುವೆ ಈ ದೇವಸ್ಥಾನವಿದೆ. ಬೇಡಿದ ವರವನ್ನು ನೀಡುವ ಬಂದಲಕ್ಷ್ಮಿ ಗ್ರಾಮದ ದೇವತೆಯಾಗಿದ್ದಾರೆ. ಧನ್ಯವಾದಗಳು.